ಕಳೆದ 20 ದಿನಗಳಿಂದಲೂ ಕಾಣಿಸಿಕೊಂಡಿರುವ ಸರ್ವರ್ ಸಮಸ್ಯೆ, ಮಾಂಸ ಮಾರುಕಟ್ಟೆಯ ಅವ್ಯವಸ್ಥೆ, ಅಭಿವೃದ್ಧಿ ಹಿನ್ನಡೆ, ರಸ್ತೆಗಳ ಶೋಚನೀಯ ಸ್ಥಿತಿ ಸೇರಿದಂತೆ ಮಡಿಕೇರಿ ನಗರಸಭೆಯ ಎಲ್ಲಾ ಸಮಸ್ಯೆಗಳಿಗೆ ಒಂದು ವಾರದೊಳಗೆ ಮುಕ್ತಿ ಕರುಣಿಸದಿದ್ದರೆ ಬೃಹತ್ ಹೋರಾಟ ರೂಪಿಸಲಾಗುವುದು ಎಂದು ನಗರಸಭೆಯ ವಿರೋಧ ಪಕ್ಷ ಎಸ್ಡಿಪಿಐ ಎಚ್ಚರಿಕೆ ನೀಡಿದೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಕೌನ್ಸಿಲರ್ ಅಮೀನ್ ಮೊಯ್ಸಿನ್, ದಿನೇ ದಿನೇ ನಗರದಲ್ಲಿ ಸಮಸ್ಯೆಗಳು ಉಲ್ಬಣವಾಗುತ್ತಿದ್ದು, ಅಭಿವೃದ್ಧಿ ಬಗ್ಗೆ ತೀವ್ರ ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ. ಜಿಲ್ಲಾಡಳಿತ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ತಾಕೀತು ಮಾಡಿದರು. ಬಿಜೆಪಿಯಲ್ಲಿನ ಆಂತರಿಕ ಬಿಕ್ಕಟ್ಟಿನಿಂದ ನಗರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ದ್ವೇಷ, ಅಹಂಕಾರ, ಪಕ್ಷಪಾತ, ಗುಂಪುಗಾರಿಕೆಯಿಂದಾಗಿ ಚರಿತ್ರೆಯಲ್ಲೇ ಕಂಡು ಕೇಳರಿಯದ ಪರಿಸ್ಥಿತಿ ಮಡಿಕೇರಿಯಲ್ಲಿ ನಿರ್ಮಾಣವಾಗಿದೆ. ವಿದ್ಯೆ ಇದ್ದರೂ ಇಚ್ಛಾಶಕ್ತಿ ಇಲ್ಲದ ಅಧ್ಯಕ್ಷರು ಆಡಳಿತದಲ್ಲಿ ಅಸಮರ್ಥರಾಗಿದ್ದರು. ಕಳೆದ ಜನವರಿಯಲ್ಲಿ ಸರ್ವರ್ ಸಮಸ್ಯೆ ಕಾಣಿಸಿಕೊಂಡಿತ್ತು. ಸಮಸ್ಯೆಗಳಿಗೆ ಆಯುಕ್ತರು ಸ್ಪಂದಿಸುತ್ತಿಲ್ಲ ಎಂಬ ಆರೋಪದಿಂದ ಅವರನ್ನು ವರ್ಗಾಯಿಸಲು ಕೌನ್ಸಿಲ್ ನಿರ್ಣಯ ಕೈಗೊಂಡಿತ್ತು. ಆದರೆ 8 ತಿಂಗಳಾದರೂ ಗಂಭೀರ ಕ್ರಮದ ಭರವಸೆ ನೀಡಿದ್ದ ಶಾಸಕರು ಇದೀಗ ಆಯುಕ್ತರ ಪರ ಬ್ಯಾಟಿಂಗ್ ಮಾಡುತ್ತಿದ್ದಾರೆ. ಶಾಸಕರ ನಡೆ ಅನುಮಾನಕ್ಕೆ ಕಾರಣವಾಗಿದೆ ಎಂದು ಅಮೀನ್ ಹೇಳಿದರು. ಇದೀಗ ಕಳೆದ 20 ದಿನಗಳಿಂದ ಸರ್ವರ್ ಸಮಸ್ಯೆ ಮತ್ತೊಮ್ಮೆ ಕಾಣಿಸಿಕೊಂಡಿದೆ. ಕಡತಗಳು ವಿಲೇವಾರಿಯಾಗುತ್ತಿಲ್ಲ. 30ರಿಂದ 40 ಕಡತಗಳು ಪೆಂಡಿಂಗ್ ಇವೆ. ಇವೆಲ್ಲ ಸಮಸ್ಯೆಗೆ ಕಾರಣರಾಗಿರುವ ಆಯುಕ್ತರನ್ನು ಉಳಿಸಿಕೊಂಡಿರುವುದು ಏಕೆ? ಶಾಸಕರೇ ಗಮನಹರಿಸದಿದ್ದರೆ ಗತಿಯೇನು ಎಂದು ಅಮೀನ್ ಪ್ರಶ್ನಿಸಿದರು. ಸಂಜೆ ವೇಳೆ ಬೀದಿ ದೀಪಗಳಿಲ್ಲದೆ ಇಡೀ ನಗರದಲ್ಲಿ ಕತ್ತಲಾವರಿಸುತ್ತಿದೆ. ಎಲ್ಲ ರಸ್ತೆಗಳಲ್ಲಿ ಗುಂಡಿಗಳು ನಿರ್ಮಾಣವಾಗಿವೆ. ಇನ್ನೊಂದು ತಿಂಗಳಲ್ಲಿ ರಸ್ತೆ ಗುಂಡಿ ಮುಚ್ಚುವ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಕೊಳ್ಳೆ ಹೋಗುವ ಸಾಧ್ಯತೆ ಇದೆ. ನಗರೋತ್ಥಾನ ಕಾಮಗಾರಿಗಳು ಮಂಜೂರಾಗಿ 1.5 ವರ್ಷವಾದರೂ ಕೆಲಸ ಆಗುತ್ತಿಲ್ಲ. ಬಡವರಿಗೆ ನಿವೇಶನ, ಮನೆಯ ಸೌಲಭ್ಯ ಸಿಗುತ್ತಿಲ್ಲ. ಮಾಂಸ ಮಾರುಕಟ್ಟೆ ಪುನರ್ ನಿರ್ಮಾಣಕ್ಕೆ ನಿರ್ಣಯವಾಗಿ ಹಣ ಸಿದ್ಧವಿದ್ದರೂ ಕೆಲಸ ಆಗುತ್ತಿಲ್ಲ. ಆಡಳಿತ ಪಕ್ಷಕ್ಕೆ ಇಚ್ಛಾಶಕ್ತಿಯೇ ಇಲ್ಲ ಎಂದು ಸಾಲು ಸಾಲು ಸಮಸ್ಯೆಗಳ ಬಗ್ಗೆ ಹೇಳಿದ ಅಮೀನ್ ಮೊಯ್ಸಿನ್, ಬೀದಿ ನಾಯಿಗಳು ಜನರನ್ನು ಕಚ್ಚಿಕೊಲ್ಲುವವರೆಗೂ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ ಎಂದರು. ಈ ಎಲ್ಲ ಸಮಸ್ಯೆಗಳಿಗೆ ಒಂದು ವಾರದೊಳಗೆ ಪರಿಹಾರ ಕಂಡುಕೊಳ್ಳದಿದ್ದರೆ ನಗರಸಭೆಯ ಹುಳುಕುಗಳನ್ನು ಜನರ ಮುಂದಿಟ್ಟು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಇಲ್ಲ, ಸರ್ವರ್ ಇಶ್ಯೂ ಇದೆ, ಅಲ್ಲಿ ನಮ್ಮಲ್ಲಿ ಸ್ಕೆಚ್ಗಳು ಮ್ಯಾಚ್ ಆಗ್ತಾ ಇಲ್ಲ, ಮೂಡದಿಂದ ನೀವು ಸಿಂಗಲ್ ಲೇಔಟ್ ತನ್ನಿ ಅಂತ ಹೇಳಿ ಅವರನ್ನ ಮೂಡಕ್ಕೆ ಕಳಿಸೋದು. ಮೂಡದವರು ಇಲ್ಲ, ನಮ್ಮ ವ್ಯಾಪ್ತಿಯಲ್ಲಿ ಆಲ್ರೆಡಿ ಖಾತೆ ಇಲ್ಲದಿರೋ ಕಾರಣ ನಿಮ್ಮ ವ್ಯಾಪ್ತಿಯಲ್ಲೇ ಮಾಡಬಹುದು ಅಂತ ಹೇಳಿ ಪತ್ರ ಕೊಟ್ಟರು ಸಮೇತ ಆ ಖಾತೆಗಳನ್ನು ಮಾಡದ ಹಾಗೆ ಅದನ್ನ ತಡೆ ಹಿಡಿದು, ಕಡತಗಳನ್ನು ತಡೆ ಹಿಡಿದು ಜನರಿಗೆ ಸಮಸ್ಯೆ ಒಂದು 30-40 ಕಡತಗಳು ಈ ರೀತಿ ಪೆಂಡಿಂಗ್. ಜನರು ಅಳೆದು ಅಳೆದು ಸಮಸ್ಯೆ ಆಗ್ತಾ ಇದೆ. ಬಿಲ್ಡಿಂಗ್ NOCಗೆ ಹೋದರೆ, ಬಿಲ್ಡಿಂಗ್ NOCಯನ್ನು ಯಾರಾದರೂ ಕೇಳಲಿಕ್ಕೆ ಹೋದರೆ ಚರ್ಚಿಸಿ ಬರೆಯೋದು, ನಂತರ ಚರ್ಚೆ ಮಾಡಲಿಕ್ಕೆ ಯಾರೋ ಹೋಗೋದು.
ಬಿಲ್ಡಿಂಗ್ ಮಾಲೀಕರ ಜೊತೆ. ಈ ರೀತಿಯ ಪರಿಸ್ಥಿತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಇವರನ್ನ ತಡೆ ಹಿಡಿದ್ರೆ, ಆಯುಕ್ತರನ್ನ ತಡೆ ಹಿಡಿದು ಇಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರನ್ನ ಇಲ್ಲಿ ಉಳಿಸ್ಕೊಂಡಿರೋದು ಯಾತಕ್ಕೆ ಅಂತ ನಾನು ಕೇಳೋದು. ಇದರಲ್ಲಿ ಏನು ಶಾಸಕರಿಗೆ ಏನು ಲಾಭ ಇದೆ? 8 ತಿಂಗಳು ನಾವು ಅದನ್ನ ಕಾದಿದ್ದೀವಿ. ಇದ್ರ ಬಗ್ಗೆ ಇನ್ನೂ ಗಂಭೀರವಾಗಿ ಶಾಸಕರು ಆಲೋಚನೆ ಮಾಡದಿದ್ರೆ ನಗರದಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗೆ ಯಾರು ಜವಾಬ್ದಾರರು? ಶಾಸಕರು ನಮ್ಮ ಒಂದು ಸಭೆಗೆ ಬಂದಿಲ್ಲ, ಒಂದೇ ಒಂದು ಸಭೆಗೆ ಬಂದು ಚುನಾವಣೆ ಮಾಡಿ ಹೋದ್ರು. ನಂತರ ನಗರದಲ್ಲಿ ಆಗ್ತಕ್ಕಂಥ ಸಮಸ್ಯೆ ಅವರು ಜವಾಬ್ದಾರರಲ್ವಾ? ಈ ಪರಿಸ್ಥಿತಿಯನ್ನ ಕೂಲಂಕುಷವಾಗಿ ನಾವು ಅವರ ಗಮನಕ್ಕೆ ತಂದಿರುವ ಸಂದರ್ಭದಲ್ಲೂ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಹೇಳ್ತಕ್ಕಂಥದ್ದು. ಅಲ್ಲಿ ಸಂಪೂರ್ಣವಾಗಿ ನೀವು ಸಂಜೆ 6 ಗಂಟೆ ನಂತರ ಹೋದರೆ ನಗರ ಪೂರ್ತಿ ಕತ್ತಲೆ ಮಯ, ಸಂಪೂರ್ಣ ಕತ್ತಲೆ. ಎಲ್ಲಿ ಕೂಡ ಬೀದಿ ದೀಪ ನಿರ್ವಹಣೆ ಆಗ್ತಾ ಇಲ್ಲ. ಒಂದು ಟ್ಯೂಬ್ ಲೈಟ್ ಚೇಂಜ್ ಮಾಡಲಿಕ್ಕೂ ಇವತ್ತು ನಗರಸಭೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಕೇಳಿದ್ರೆ ಮೇಂಟೆನೆನ್ಸ್ ಮಾಡುವವರ ಬೇಜವಾಬ್ದಾರಿತನದ ವರ್ತನೆ ಇದೆ. ಇದನ್ನು ಯಾರು ಸರಿಪಡಿಸೋದು? ಅದೇ ರೀತಿಯಲ್ಲಿ ನಿಮಗೆ ಮಡಿಕೇರಿಯ ಎಲ್ಲ ರೋಡ್ಗಳು ಇವತ್ತು ಗುಂಡಿ ಬಿದ್ದಿದೆ. ಇನ್ನು ನೀವು ಕಾಯ್ತಾ ಇರಿ, ಒಂದು ತಿಂಗಳು ಆದ ತಕ್ಷಣ ಗುಂಡಿ ಮುಚ್ಚೋ ಕಾರ್ಯಕ್ರಮ, 75ರಿಂದ 1 ಕೋಟಿವರೆಗೆ ಹಣ ದರೋಡೆ ಮಾಡತಕ್ಕಂಥ ಕೆಲಸ ಹೋಗ್ತಾ ಇದೆ. ಪ್ಯಾಚ್ ಹಾಕ್ತಾರೆ, ಪ್ಯಾಚ್ ಒಂದು ಮಳೆ ಬರ್ತದೆ, ನಮ್ಮ ದಸರಾದ ಮಂಟಪಗಳು ಹೋಗುವ ದಾರಿಗಳಿಗೆ ಹಾಕ್ತಾರೆ, ಅದರ ಬೆನ್ನಲ್ಲೇ ಅದು ಕಿತ್ತು ಹೋಗ್ತದೆ. ಬಿಲ್ 75 ಲಕ್ಷ 80 ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ.
ಇನ್ನೋರ್ವ ಕೌನ್ಸಿಲರ್ ಮನ್ಸೂರ್ ಮಾತನಾಡಿ, ನಗರಸಭೆಯಲ್ಲಿ ಕೃತಕ ಸರ್ವರ್ ಸಮಸ್ಯೆ ಸೃಷ್ಟಿಸಲಾಗಿದೆ ಎಂದು ಆರೋಪಿಸಿದರು. ರಾಜ್ಯಾದ್ಯಂತ ಸರ್ವರ್ ಸಮಸ್ಯೆ ಇದೆ ಎಂದು ಸಬೂಬು ಹೇಳಲಾಗುತ್ತಿದೆ. ಆದರೆ ಬೇರೆ ನಗರಸಭೆಗಳಲ್ಲಿ ಈ ಸಮಸ್ಯೆ ಇಲ್ಲ ಎಂಬುದನ್ನು ನಾವು ಖಾತರಿ ಮಾಡಿಕೊಂಡಿದ್ದೇವೆ. ಯಾವುದೇ ಟೆಂಡರ್ ಕರೆದರೂ 2 ವರ್ಷದವರೆಗೆ ಕಾಮಗಾರಿ ನಡೆಯುತ್ತಿಲ್ಲ. ನಗರಸಭೆಯಲ್ಲಿ ಕುರುಡು ಕಾಂಚಾಣ ಕುಣಿಯುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ ಅವರು, ಕಳೆದ 25 ವರ್ಷಗಳಿಂದಲೂ ನಗರಸಭೆ ಬಡವರಿಗೆ ನಿವೇಶನ ನೀಡಿಲ್ಲ ಎಂದು ಆಪಾದಿಸಿದರು.
ಪಾಲ್ಗೊಳ್ಬೇಕು. ಅದೇ ರೀತಿಯಲ್ಲಿ ದಸರಾ ಬರ್ತಿದೆ, ಏನೋ ಇನ್ನು ಈಗೇನು ಇಷ್ಟು ದಸರಾ ಸ್ಟಾರ್ಟ್ ಆಗುತ್ತೆ. ಯಾವ ಯಾವ ಒಂದು ರಸ್ತೆಯು ಸಹ ಸರಿಯಿಲ್ಲ. ನಾವು ನೋಡಿದಂಗೆ ಮುಖ್ಯ ರಸ್ತೆ, ಈ ಮುಖ್ಯ ರಸ್ತೆಯಲ್ಲಿ ಈ ಥರ ಸಮಸ್ಯೆಗಳಿರುವಾಗ ತಕ್ಷಣವೇ ಏನು ಕ್ವಾಲಿಟಿ ವರ್ಕ್, ಸುಮ್ಮನೆ ಕಾಟಾಚಾರಕ್ಕೆ 1 ಕೋಟಿ 2 ಕೋಟಿ ಬಿಲ್ ಮಾಡೋದಲ್ಲ, ಇಂಜಿನಿಯರ್ಸ್ಗಳು ನಿಂತುಬಿಟ್ಟು ಕೆಲಸ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಗರಸಭೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ವಿ. ಅದೇ ರೀತಿಯಲ್ಲಿ ನಮ್ಮ 1800 ಅಪ್ಲಿಕೇಶನ್ ಪೆಂಡಿಂಗ್ ಇದೆ ನಿವೇಶನ ರಹಿತರದ್ದು. ನಾನು ಮುಖ್ಯಮಂತ್ರಿ ಬಂದಾಗ ಸಹ ನಮ್ಮ ಪಕ್ಷದ ಪರವಾಗಿ ನಾವು ಲೆಟರ್ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಯು ಸಹ ಇಲ್ಲಿನ ನಗರಸಭೆಗೆ ಇದು ಲೆಟರ್ ಕೊಟ್ಟಿದ್ದಾರೆ, ತಕ್ಷಣವೇ ಜಾಗ ಗುರುತಿಸಿ ಅಂತ. ಇದುವರೆಗೂ ಸಹ ನಡೆದಿಲ್ಲ. ಕಾಟಾಚಾರಕ್ಕೆ ಒಂದು ಲೆಟರ್ ಹಾಕ್ತಾರೆ. ಜನರ 1999ರ ನಂತರ, 1999ರ ನಂತರ ಇದುವರೆಗೂ ಸಹ ಸುಮಾರು 25 ವರ್ಷ ಆಯಿತು, ಒಬ್ಬರಿಗೆ ಒಂದು ಸೈಟ್ ಕೊಡಲಿಲ್ಲ ನಗರಸಭೆ ವ್ಯಾಪ್ತಿಯಲ್ಲಿ, ಒಂದು ಸೈಟ್ ಕೊಡ್ಲಿಲ್ಲ. ಏನು ಫ್ಲಡ್ ಆದಾಗ ಕೊಟ್ಟಿರುವಂಥದ್ದು ಬಿಟ್ಟುಬಿಟ್ಟು ಬೇರೆ ಒಂದು ಜನರಿಗೆ ಸಹ, ಬಡವರಿಗೆ ಯಾರು ಇಲ್ಲಿ ಹಣವಂತಿದ್ದಾರೆ? ಎಲ್ಲ ಕೂಲಿ ಕಾರ್ಮಿಕರೇ ಹೆಚ್ಚಾಗಿರುವಂಥ ಪ್ರದೇಶ ಇದು. ಸರ್ಕಾರವೂ ಅಷ್ಟೇ, ಸರ್ಕಾರವು ಸಹ ಏನು ಮಾನ್ಯ ಶಾಸಕರು ಇದರ ಬಗ್ಗೆ ಶಾಸಕರು ಲೆಟರ್ ಕೊಟ್ಟಿದ್ದೀವಿ. ತಕ್ಷಣವೇ ಒಂದು ಜಾಗ ಗುರುತಿಸುವಂತ ವ್ಯವಸ್ಥೆ ಆಗಬೇಕು, ಬಡವರಿಗೆ ಒಂದು ಮನೆ ನಿವೇಶನ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತ ಈ ಮೂಲಕ.
ಗೋಷ್ಠಿಯಲ್ಲಿ ನಗರಸಭಾ ಸದಸ್ಯರುಗಳಾದ ಬಶೀರ್, ಮೇರಿ ವೇಗಸ್ ಮತ್ತು ನೀಮಾ ಅರ್ಷದ್ ಹಾಜರಿದ್ದರು.